Hi friends, welcome to my channel. Aase ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಮಂಜುನ ಬಿಡಿಸೋದಕ್ಕೆ ಶಾಂತಿ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ತಾನೆ. ಶಾಂತಿ ಕೇಸ್ ವಾಪಸ್ ತಗೋ ಅಂತ ಹೇಳಿ ಹೋಗಿ ರಂಗನಾಥ್ ಕೇಳಿದಾಗ ನಾನು ಮಾಡೋದಿಲ್ಲ ಅಂತ ಹೇಳ್ತಾಳೆ. ಆಗ ಪರಿಪರಿಯಾಗಿ ರಂಗನಾಥ್ ಕೇಳಿದಾಗ ಸರಿ, ಒಂದು ಕಂಡೀಷನ್ ಮೇಲೆ ಒಪ್ಕೋತೀನಿ, ನಾನು ಕೇಸ್ ವಾಪಸ್ ತೊಗೊಂಡ್ರೆ ಮೀನಾ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳ್ತಾರೆ. ಮೀನಾ ಹೊರಗೆ ಬಿಟ್ಟು ಹೋದರೆ ಅವಳು ಸೂರ್ಯನ ಗತಿ ಏನು ಅಂತ ಕೇಳ್ತಾರೆ. ಅವಳ ಹಿಂದೆ ಅವನು ಹೋಗ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆಗ ರಂಗನಾಥ್ ಕೋಪ ಮಾಡಿಕೊಂಡು ಅವನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗಲ್ಲ ಅಂತೇಳಿ ಹೊರಡ್ತಾನೆ. ನಿಮಗೆ ಹೆಂಡತಿಗಿಂತ ಮಕ್ಕಳೇ ಹೆಚ್ಚಾಗ್ಬಿಟ್ರೆ ಅವಳಿಗೋಸ್ಕರ ನನ್ನನ್ನೇ ಬಿಡೋಕೆ ರೆಡಿ ಇದ್ದೀರಾ ಅಂತ ಹೇಳ್ತಾರೆ. ನಿನಗೆ ನಾನು ಹೊರಡು ಅಂತ ಹೇಳಿಲ್ಲ, ನೀನೇ ಹೊರಟು ಬಂದಿದ್ದೀಯಾ, ಈಗ ನೀನು ಮನೆಗೆ ಬರಬೇಕು ಅಂತಿದ್ರೆ ನನ್ನ ಮಗ ಹೊರಗೆ ಹೋಗು ಅಂತ ಹೇಳ್ತಾನೆ. ಅದು ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ರಂಗನಾಥ್ ಬರ್ತಾನೆ. ಮನೆಗೆ ಬಂದ ತಕ್ಷಣ ಇಲ್ಲಿ ಮೀನಾ ಶ್ರುತಿ ಮಾತಾಡ್ತಾ ಇರ್ತಾರೆ. ಮೀನಾ ಅವರೇ, ನಂಗೆ ವಿಷಯ ಗೊತ್ತಿರಲಿಲ್ಲ, ಇಲ್ಲಿ ಮನೋಜ್ ಅವರು ಮತ್ತು ಅತ್ತೆ ಮಂಜುನ ಕಳ್ಳ ಅಂತ ಹೇಳಿದ್ದಕ್ಕೆ ಅವನು ಕೋಪದಲ್ಲಿ ಹಾಗೆ ಮಾಡಿರೋದು ಅಂತ ನನಗೂ ಗೊತ್ತಿಲ್ಲದೆ ನಾನು ನಿಮ್ಮ ಬಗ್ಗೆ ಮಾತಾಡಿಬಿಟ್ಟೆ, I am sorry ಅಂತ ಹೇಳ್ತಾರೆ. ನೀವು ಯಾಕೆ ಸಾರಿ ಕೇಳ್ತೀರಾ ಶ್ರುತಿ ಅವರೇ, ಇದೆಲ್ಲ ನನ್ನ ತಪ್ಪು, ನನ್ನ ತಮ್ಮ ಮಾಡಿರೋ ತಪ್ಪು ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ರಂಗನಾಥ್ ಬರ್ತಾರೆ. ಅಪ್ಪ ಒಪ್ಕೊಂಡ್ರ ಶಾಂತಿ, ಸಕ್ಕರೆ ಬೆಲೆ ಒಪ್ಕೊಂಡ್ರ, ಏನಂತ ಹೇಳಿದರು ಅಂತ ಕೇಳ್ತಾರೆ. ಆಗ ರಂಗನಾಥ್ ತುಂಬ ಬೇಜಾರಲ್ಲಿ ಹೌದಪ್ಪ ಒಪ್ಕೊಂಡ್ರು ಅಂತ ಹೇಳ್ತಾರೆ. ಒಪ್ಕೊಂಡ್ಬಿಟ್ರೆ ಅಬ್ಬಾ ದೇವರೇ, ಹೇಗಪ್ಪ ಒಪ್ಪಿಸ್ದೆ, ಅಂತೂ ಶಾಂತಿ ಸಕ್ಕರೆ ಬೈಲ್ಗೆ ಒಳ್ಳೆ ಬುದ್ಧಿ ಬಂತಲ್ಲ ಅಂತೆಲ್ಲ ರಂಗನಾಥ್ ಕೇಳ್ತಾನೆ. ಇದು ಷರತ್ತುಬದ್ಧ ಒಪ್ಪಿಗೆಯಪ್ಪ ಅಂತ ಹೇಳ್ತಾರೆ. ಏನಪ್ಪ ಅಂತ ಷರತ್ತು ಅಂತ ಕೇಳಿದಾಗ ಶಾಂತಿ ಕೇಸ್ನ ವಾಪಸ್ ತೊಗೋಬೇಕಂದ್ರೆ ನೀನು ಮನೆ ಬಿಟ್ಟು ಹೋಗಬೇಕಂತೆ ಅಂತ ಹೇಳ್ತಾರೆ. ಆಗ ಒಪ್ಕೊಂಡು ಬಂದ್ಯಾಪ್ಪ ಅಂತ ಕೇಳ್ತಾರೆ. ಹೇಗಪ್ಪ ಒಪ್ಕೊಳ್ಳಿ, ನೀನು ಮನೆ ಬಿಟ್ಟು ಹೋಗೋದಂದರೆ ನನ್ನ ಉಸಿರು ಬಿಟ್ಟ ಹಾಗೆ ಅಂತ ಹೇಳ್ತಾರೆ. ನೀನು 20 ವರ್ಷ ಈಗ ದೊಡ್ಡವನಾಗಿದ್ದೀಯ, 20 ವರ್ಷದ ಹಿಂದೆ ನಮ್ಮ ಮನೆ ಪಾಪು, ನಿನ್ನನ್ನು ಯಾವಾಗ ನೋಡ್ತೀನೋ, ಯಾವಾಗ ಕೆಲಸದಿಂದ ಮನೆಗೆ ಬಂದಾಗ ನಿನ್ನನ್ನು ಎತ್ತಿ ಮುದ್ದಾಡ್ತೀನೋ ಅಂತ ಹೇಳಿ ಅನ್ಕೋತಾ ಇದ್ದೆ. ನೀನು ಹೇಗೆ ನಾನು ಇರೋ ತನಕ ನೀನು ಇರ್ತೀನಿ ಅಂತ ಹೇಳ್ತಿದ್ಯಲ್ಲ, ನೀನು ಈ ಮನೇಲಿ ಇರೋ ತನಕ ಅಷ್ಟೇ ನಾನಿರೋದು, ಅದಾದಮೇಲೆ ನಾನು ಒಂದು ಕ್ಷಣವೂ ಇಲ್ಲಿರೋದಿಲ್ಲ. ನೀನು ಇಲ್ಲದೆ ಇರೋ ಮನೇಲಿ ನಮಗಿರೋದಕ್ಕಾಗಲ್ಲ. ನಿನ್ನನ್ನು ನಮ್ಮ ಅಮ್ಮನ ಮನೇಲಿ ಇಟ್ಟಾಗಲೇ ನಾನು ವಿಲವಿಲ ಅಂತ ಒದ್ದಾಡ್ತಾ ಇದ್ದೆ, ಈಗ ಮತ್ತೆ ನಿನ್ನನ್ನು ನಾನು ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ರಂಗನಾಥ್ ಅಳ್ತಾನೆ. ಆಗ ಸೂರ್ಯ ತಪ್ಕೊಂಡು ತುಂಬ ಬೇಜಾರಲ್ಲಿ ಅಳ್ತಾನೆ. ಮೀನಾ, ಸೂರ್ಯ, ಆಮೇಲೆ ರವಿ ಮತ್ತು ಶ್ರುತಿ ಎಲ್ಲರೂ ತುಂಬ ಬೇಜಾರಾಗಿ ಅಳ್ತಾ ಇರ್ತಾರೆ. ಈಗ ರಂಗನಾಥ್ ಏನೂ ಮಾಡೋ ಪರಿಸ್ಥಿತಿಲಿ ಇಲ್ಲದೆ ಹೊರಟು ಹೋಗ್ತಾರೆ ರೂಮಿಗೆ. ಆದರೆ ಸೂರ್ಯ ರಂಗನಾಥ್ ಕನ್ನಡಕ ಹಾಕ್ಕೊಂಡು ಅಪ್ಪನ ಜೊತೆಗಿದ್ದಾರೆ ಅನ್ನೋ ಫೀಲಲ್ಲಿ ಅಳ್ತಾನೆ. ಇಲ್ಲಿಗೆ ಇಲ್ಲಿ ಏನೂ ಆಗೋದಿಲ್ಲ ಅಂತ ಹೇಳಿ ಗೊತ್ತಾಗ ಈಗ ಏನ್ರಿ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಲಾಯರ್ ಹತ್ರ ಹೋಗ್ತಾರೆ. ಸರ್ ಅಂತ ಹೇಳ್ತಾರೆ. ಓ ಬನ್ನಿ ಬನ್ನಿ ಸೂರ್ಯ ಅವರೇ ಅಂತ ಹೇಳ್ತಾರೆ. ನಾನು ನಿಮಗೋಸ್ಕರ ನಾನು ಈ ಕೇಸ್ ತೊಗೊಂಡಿರೋದು, ಮೀನಾ ಅವರನ್ನು ನೋಡಿದರೆ ಪಾಪ ಅನಿಸುತ್ತೆ, ಇಂಥ ಕೇಸೆಲ್ಲ ನಾನು ತೊಗೊಳ್ಳೋದಿಲ್ಲ, ಅದಕ್ಕೆ ಆದರೂ ತೊಗೋತಾ ಇದ್ದೀನಿ. ಒಪ್ಕೊಂಡ್ರಾ ನಿಮ್ಮಮ್ಮ ಕೇಸ್ ವಾಪಸ್ ತೊಗೊಳ್ಳೋದಕ್ಕೆ ಅಂತ ಕೇಳ್ತಾರೆ. ಇಲ್ಲ ಸರ್, ಅವ್ರು ಒಪ್ಕೊಳ್ತಾ ಇಲ್ಲ, ಅವ್ರು ಹಾಗೆಲ್ಲ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಹೌದಾ, ಈಗೇನು ಮಾಡೋದು ಸರ್, ಅವ್ರು ಒಪ್ಕೋತಾ ಇಲ್ಲ, ನನ್ನ ತಮ್ಮನ ಹೊರಗಡೆ ತರೋದು ಹೇಗೆ ಅಂತ ಮೀನಾ ಕೇಳಿದಾಗ, ನಾನೇನಾದರೂ ಮಾಡ್ತೀನಿ, ನಿಮ್ಮ ತಮ್ಮ ಕದ್ದಿದ್ದು ಎಷ್ಟು 1 ಲಕ್ಷ ಅಲ್ವಾ ಅಂತ ಹೇಳ್ತಾರೆ. ಹೌದು ಸರ್ ಅಂತ ಹೇಳಿದಾಗ, ಸರಿ ಹಾಗಾದರೆ ನೀವು 2 ಲಕ್ಷ ರೆಡಿ ಮಾಡ್ಕೊಳ್ಳಿ, ನಾನು ಹೇಗಾದರೂ ಮಾಡಿ ಅವರನ್ನು ಬಿಡಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊಂದು ದುಡ್ಡಾ ಅಂತ ಕೇಳ್ತಾರೆ. ಹೌದು, ಅವರೇನಾದರೂ ಪೊಲೀಸ್ ಕೈಗೆ ಸಿಕ್ಕಿ FIR ಎಲ್ಲ ಆದರೆ ಇನ್ನೂ ಜಾಸ್ತಿ ಆಗುತ್ತೆ, ಕೋರ್ಟಲ್ಲಿಂದ ಬಿಡಿಸ್ಕೊಂಬರೋದು ತುಂಬ ಕಷ್ಟ ಆಗುತ್ತೆ. ಸೊ ಈಗ ನೀವು ನಾನು ಹೇಳಿರೋದನ್ನು ಅರೇಂಜ್ ಮಾಡಿ ಅವರನ್ನು ಬಿಡಿಸೋ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಹೇಳಿ ಸತ್ಯ ಹೇಳ್ತಾರೆ. ಸರಿ ಅಂತ ಹೇಳಿಬಿಟ್ಟು ಇಬ್ಬರು ಯೋಚನೆ ಮಾಡ್ತಿದ್ದಾಗ, ಈಗ ಹೆಂಗ್ರಿ ಇಷ್ಟೊಂದು ದುಡ್ಡನ್ನ ಅರೇಂಜ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಗ ಕನಕಾಗೆ ನೋಡ್ಕೊಂಡೋಗಿರೋ ಹುಡುಗ ಫೋನ್ ಮಾಡ್ತಾನೆ. ಆಗ ಫೋನ್ ಮಾಡಿದಾಗ ಸೂರ್ಯ ಫೋನ್ ಮಾಡಿ, ಹೇಳಿ ಸೂರ್ಯ ಅವರೇ ಏನು ಅಂತ ಕೇಳಿದಾಗ, ಅಯ್ಯೋ ಬರಬೇಕಿತ್ತು, ನಾವು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆದ್ವಿ, ಅದಕ್ಕೆ ಬರೋಕ್ಕಾಗಿಲ್ಲ ಅಂತ ಸೂರ್ಯ ಹೇಳಿದಾಗ, ಏನು ಸಮಜಾಯಿಷಿ ಕೊಡೋದು ಬೇಡ, ಕಳ್ಳ ಸಿಕ್ಕಿ ಬಿದ್ದಿದ್ದಾನೆ, ಅದು ಎಲ್ಲ ಕಡೆ ವೈರಲ್ ಆಗಿದೆ, ಅದಕ್ಕೆ ಬರಲ್ಲ, ನಿಮ್ಮಂಥವ್ರ ಸಂಬಂಧ ಮಾಡಿದ್ವಲ್ಲ ನಾವು, ನಾನು ಪೊಮೊಗ್ರಾನೇಟ್ ಜ್ಯೂಸ್ ತೊಗೊಂಡ್ರೆ ನಾನು ಬಿಲ್ ಕೊಟ್ಟು ಬರುವಂಥ ಪ್ರಾಮಾಣಿಕ, ಇಂಥವ್ರ ಸಂಬಂಧ ನಮಗೆ ಯಾಕೆ ಅಂತೆಲ್ಲ ಹೇಳ್ತಾನೆ. ಅಯ್ಯೋ ಸರ್, ಏನೋ ಗೊತ್ತಿಲ್ಲದೆ ಆಗಿರೋದು ಅದು, ಅದ್ರ ಕತೆ ಬೇರೆಯೇ ಇದೆ, ನೀವೇನೇನೋ ತಿಳ್ಕೊಬೇಡಿ ಅಂತ ಸೂರ್ಯ ಹೇಳಿದಾಗ, ಏನೂ ಇಲ್ಲ, ದೊಡ್ಡ ಕಳ್ಳ ಅವನು ಅಂತೆಲ್ಲ ಹೇಳ್ತಾರೆ. ಇಂಥವ್ರು ಇದೇನಾದರೂ ಇಂಥವ್ರ ಜೊತೆ ಸಂಬಂಧ ಮಾಡಿಬಿಟ್ನಲ್ಲ ನಾನು, ನನಗೆ ಈ ಸಂಬಂಧನೇ ಬೇಡ ಅಂತ ಹೇಳ್ತಾನೆ. ಅಯ್ಯೋ ಸರ್ ಹಾಗೆಲ್ಲ ಹೇಳಬೇಡಿ, ಅಕಸ್ಮಾತ್ ಮದುವೆ ಆದಮೇಲೆ ಏನಾದರೂ ಹೀಗಾಗಿದ್ದರೆ ಏನು ಮಾಡ್ತಿದ್ರಿ ಅಂತ ಕೇಳ್ತಾರೆ. ನಿಮ್ಮ ನಾದಿನಿ ಕನಕನ ಒದ್ದು ಹೊರಗಾಕ್ತಿದ್ದೆ ಅಂತ ಹೇಳ್ತಾರೆ. ಆವಾಗ ಸೂರ್ಯಗೆ ಕೋಪ ಬಂದು ತುಂಬ ಕೆಟ್ಟದಾಗೆಲ್ಲ ಬೈತಾನೆ. ಅವಳು ನಮ್ಮನೆ ಕೂಸು, ಅವಳನ್ನೇ ಒದ್ದು ಹೊರಗಾಕ್ತೀನಿ ಅಂತ ಹೇಳ್ತೀಯಾ, ನಿನ್ನ ಸಂಬಂಧ ನೀನೇನೋ ರಿಜೆಕ್ಟ್ ಮಾಡೋದು, ನಮಗೆ ಬೇಕಾಗಿಲ್ಲ ನಿನ್ನ ಸಂಬಂಧ, ಯಾರೋ ನಿನ್ನ ಮದುವೆ ಆಗ್ತಾರೆ ಅಂತ ಹೇಳಿ ಬೈದ್ಬಿಟ್ಟು ಫೋನ್ ಇಡ್ತಾನೆ ಸೂರ್ಯ. ರೀ ಯಾಕ್ರಿ ಹೀಗೆಲ್ಲ ಹೇಳಿದ್ರಿ ಅಂತ ಬೈತಾಳೆ ಮೀನಾ. ಅಲ್ಲ ಕಣೆ, ಅವ್ರು ಈಗೇನೆ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಇನ್ನು ಇಂಥವ್ರ ಜೊತೆ ನಮ್ಮ ಕನಕನ ಕೊಟ್ಟು ಮದುವೆ ಮಾಡಬೇಕಾ, ಬೇಕಾಗಿಲ್ಲ, ಒಳ್ಳೆ ಸಂಬಂಧ ಸಿಗುತ್ತೆ, ನೀನು ಯೋಚನೆ ಮಾಡಬೇಡ, ಈಗ 2 ಲಕ್ಷ ಹೊಂದಿಸೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಮೀನಾ ಅವ್ರ ಅಮ್ಮಗೆ ಫೋನ್ ಮಾಡಿ ವಿಷಯ ಹೇಳ್ತಾಳೆ. ಕನಕ ಅವ್ರ ಮನೆಯವ್ರು ಹೀಗೆಲ್ಲ ಹೇಳಿದ್ರಮ್ಮ ಅಂತ. ಅಯ್ಯೋ ದೇವ್ರೆ, ಯಾಕೆ ನಮಗೆ ಹೀಗೆಲ್ಲ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಆಗ ಅಲ್ಲೇ ಇದು ಕನಕ ಏನಾಯ್ತಮ್ಮ ಅಂತ ಕೇಳಿದಾಗ, ನಿನ್ನ ನೋಡ್ಕೊಂಡು ಹೋಗಿದ್ರಲ್ಲ ಹುಡುಗನ ಕಡೆಯವರು ಬೇಡ ಅಂತ ಹೇಳಿದ್ರಂತೆ ಅಂತ ಹೇಳ್ತಾರೆ. ಅಬ್ಬಾ ಒಳ್ಳೇದಾಯ್ತಾ, ಒಳ್ಳೇದಾಯಿತು ಅಂತ ಹೇಳ್ತಾರೆ. ಯಾಕೆ ಹೀಗೆಲ್ಲ ಹೇಳ್ತೀಯ ಅಂತ ಹೇಳಿದಾಗ, ನಂಗೆ ಮೊದಲೇ ಮದುವೆಲಿ ಇಂಟ್ರೆಸ್ಟ್ ಇರಲಿಲ್ಲ ಅಮ್ಮ, ಈಗ ಅವರೇ ಬೇಡ ಅಂತ ಹೇಳಿದ್ರಲ್ಲ, ತುಂಬ ಒಳ್ಳೇದಾಯಿತು ಬಿಡು ಅಂತ ಹೇಳಿ ಕನಕ ಹೇಳ್ತಾಳೆ. ಆಗ ಮೀನಾ ಹತ್ರ ಮಾತಾಡಿ, ಅಕ್ಕ ಪಕ್ಕ ಮದುವೆ ಕ್ಯಾನ್ಸಲ್ ತಾನೇ ಅಂತ ಹೇಳ್ತಾರೆ. ನಂಗೆ ನಿಜವಾಗ್ಲೂ ಮದುವೆ ಇಷ್ಟ ಇರಲಿಲ್ಲ ಅಕ್ಕ, ಈಗ ಕ್ಯಾನ್ಸಲ್ ಆಯ್ತಲ್ಲ ಒಳ್ಳೇದೇ ಬಿಡು, ಮಂಜನ ಹೊರಗಡೆ ತರೋದನ್ನು ನೋಡೋಣ ಅಂತ ಹೇಳ್ತಾರೆ. ಸರಿ, ಈಗ ಲಾಯರ್ 2 ಲಕ್ಷ ಬೇಕು ಅಂತ ಹೇಳಿದ್ದಾರೆ, ಅದನ್ನು ಹೊಂದ್ಸೋದಕ್ಕೆ ನಾವು ಹೊರಗಡೆ ಬಂದಿದ್ದೀವಿ ಅಂತ ಹೇಳಿಬಿಟ್ಟು ಮೀನಾ ಫೋನ್ ಇಡ್ತಾಳೆ. ಅಳಿಯಂದರು ನಮಗೆ ಆಲ್ರೆಡಿ ತುಂಬ ಸಹಾಯ ಮಾಡಿದ್ದಾರೆ, ಈ ಭಾರನ ಅವ್ರಿಗೆ ಕೊಡೋದು ಬೇಡ, ನಾವೇ ಹೇಗಾದರೂ ದುಡ್ಡು ಅಡ್ಜಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಕನಕ ಮತ್ತು ಅವರ ಅಮ್ಮ ಮಾತಾಡ್ಕೋತಾರೆ. ಇಲ್ಲಿ ಸೂರ್ಯ ವರದಿ ಒಪ್ಪಿಸಿದ್ದಾಯ್ತಾ, ಹೋಗೋಣವಾ ಅಂತ ಹೇಳಿಬಿಟ್ಟು ಇಬ್ಬರು ಹೊರಡ್ತಾರೆ. ಹೊರಟು ಸೂರ್ಯನ ಚೀತಾಯಿ ಅದು ಫೈನಾನ್ಸರ್ ಹತ್ರ ಕರ್ಕೊಂಡು ಹೋಗ್ತಾನೆ. ಅವನ ಹತ್ರ ಹೀಗೆ ಸಮಸ್ಯೆ ಹೇಳ್ಬಿಟ್ಟು 2 ಲಕ್ಷ ಬೇಕು ಅಂದಾಗ, 2 ಲಕ್ಷ ಎಲ್ಲ ಕೊಡೋಕ್ಕಾಗಲ್ಲಪ್ಪ, ನಿನ್ನ ಕಾರ್ ವ್ಯಾಲ್ಯೂ ಇರೋದು 1.25 ಲಕ್ಷ ಅಷ್ಟೇ, ಈಗಿರೋ ಪರಿಸ್ಥಿತಿಯಲ್ಲಿ ಅಷ್ಟೊಂದು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಕಾರ್ಗಷ್ಟೇನಾ ವ್ಯಾಲ್ಯೂ ಅಣ್ಣ, ದುಡ್ಡು ಕೊಟ್ಕೊಂಡು ಹೋಗೋದು ನಾನು, ನನಗೆ ವ್ಯಾಲ್ಯೂ ಇಲ್ವಾ ಅಂತ ಕೇಳ್ತಾರೆ. ಹಾಗಲ್ಲಪ್ಪ, ದುಡ್ಡು ಕಟ್ಕೊಂಡು ಹೋಗ್ತೀಯ ನೀನು ಗೊತ್ತಿದೆ, ಆದರೆ ದುಡ್ಡು ಇರಬೇಕಲ್ಲ, ಈ ಪರಿಸ್ಥಿತಿಯಲ್ಲಿ ದುಡ್ಡು ಕೊಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು, ನಿನ್ನನ್ನು ನೋಡಿಬಿಟ್ಟು 1.5 ಲಕ್ಷ ಕೊಡ್ತೀನಿ, ಇಷ್ಟರ ಮೇಲೆ ಜಾಸ್ತಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತಣ್ಣ ಅದನ್ನೇ ಕೊಡಿ ಅಂತ ಹೇಳಿಬಿಟ್ಟು ತರಕ್ಕೆ ಹೋಗ್ತಾನೆ. ಆಗ ದುಡ್ಡನ್ನು ಕೊಟ್ಟು ತಿಂಗಳು ತಿಂಗಳು ಕೊಟ್ಕೊಂಡು ಹೋಗೋದಲ್ಲದೆ ಇಂಥವ್ರ ಜೊತೆಲ್ಲ ಅನ್ನಿಸ್ಕೋಬೇಕು, ಥೂ ಎಂಥ ಜೀವನ ನಮ್ಮದು ಅಂತ ಹೇಳಿ ಸೂರ್ಯ ಬೈಕೋತಾನೆ. ಅವನು ಹೋಗಿ ಬಂದುಬಿಟ್ಟು 1.5 ಲಕ್ಷ ಕೊಟ್ಬಿಟ್ಟು ಬಾಂಡ್ ಮೇಲೆ ಸೈನ್ ಮಾಡಿಸ್ಕೊಂಡು ಚೀತಾ ಹತ್ರ ನೀನು ಹಾಕ್ಬಿಡಪ್ಪ ಅಂತ ಹೇಳಿಬಿಟ್ಟು ಸೈನ್ ಹಾಕ್ತಾರೆ ಇಬ್ಬರು. ಅದಾದಮೇಲೆ ತಿಂಗಳು ತಿಂಗಳು ಕೊಟ್ಕೊಂಡು ಹೋಗಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ ಅಂತ ಹೇಳಿಬಿಟ್ಟು ಅವ್ನು ಹೇಳಿ ದುಡ್ಡು ಕೊಟ್ಟು ಕಳಿಸ್ತಾನೆ. ಸರಿ ಅಂತ ಇಸ್ಕೊಂಡು ಬರ್ತಾರೆ. ರೋಡಲ್ಲೆಲ್ಲ ಹಂಪ್ಸಿತ್ತು, ಅದನ್ನು ನಿಧಾನಕ್ಕೆ ಓಡಿಸ್ಕೊಂಡು ಹೋಗ್ತಿದ್ದೆ, ಆದರೆ ಜೀವನದಲ್ಲೇ ಇಷ್ಟೊಂದು ಹಂಪ್ಸಿದೆ, ಇದನ್ನು ಹೇಗೆ ನಿಭಾಯಿಸೋದು ಅಂತಲೇ ಗೊತ್ತಾಗ್ತಾ ಇಲ್ಲ. 1.5 ಲಕ್ಷ ರೆಡಿಯಾಗಿದೆ, ಇನ್ನು ಮಿಕ್ಕಿರೋದಕ್ಕೆ ಏನು ಮಾಡೋದಂತ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಚೀತಾ ನನ್ನ ಹತ್ರನೂ 10,000 ಇದೆ ತಗೋ ಸೂರ್ಯ ಅಂತ ಹೇಳಿದಾಗ ಸೂರ್ಯ ಬೇಡ ಅಂತ ಹೇಳ್ತಾನೆ. ಅಕ್ಕನ ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಬೇಕು, ಮನೆ ರೇಷನ್ ತರಬೇಕು, ಇಟ್ಕೋ ಅಂತ ಹೇಳ್ತಾರೆ. ಅದೆಲ್ಲ ಆಲ್ರೆಡಿ ಆಗಿದೆ, ತಿಂಗಳು ತಿಂಗಳು ಸ್ಕೂಲ್ ಫೀಸ್ ಕಟ್ಟೋದಿಲ್ಲ, ಇದನ್ನು ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೀನಿ, ನನ್ನ ಎಮರ್ಜೆನ್ಸಿಗೆ ಅಂತಲ್ಲ ಯಾರ್ದಾದರೂ ಸರಿ, ಈಗ ನಿನ್ಗೆ ಹೆಲ್ಪ್ ಇದೆ ನನ್ಗೆ ಅಂತ ಹೇಳಿ ಕೊಡ್ತಾನೆ. ನಿನ್ನ ಹೆಂಡತಿ ತಮ್ಮನಿಗೆ ಕಷ್ಟ ಅಂದಾಗ ಇಷ್ಟೆಲ್ಲ ಕಷ್ಟಪಡ್ತಾ ಇದೀಯ, ನನಗೆ ಅಂದರೆ ಬರಲ್ವಾ, ಇಟ್ಕೋ ಸಹಾಯ ಆಗುತ್ತೆ ಅಂತ ಹೇಳಿ ಕೊಡ್ತಾನೆ. ಆಗ ಸೂರ್ಯ ತುಂಬ ಭಾವುಕ ಆಗಿ, ನೀನನ್ನು ತುಂಬ ಒಳ್ಳೆಯವನು ಅಂತ ಒಳ್ಳೆಯವನು ಅಂದ್ಕೊಂಡಿದ್ದೆ, ಆದರೆ ನೀನು ಇಷ್ಟೊಂದು ಒಳ್ಳೆಯವನು ಯಾವಾಗಲೂ ಅದೇ, ನಾನು ಹೆಂಡ್ತಿಗೆ ಫೋನ್ ಮಾಡಿ ಹೇಳ್ತೀನಿ ಬಿಡು, 1,60,000 ರೆಡಿ ಇದೆ ಅಂತ ಹೇಳಿಬಿಟ್ಟು ಸೂರ್ಯ ಹೇಳ್ತಾನೆ. ಮೀನಾ ಇಲ್ಲಿ ಅಂಗಡಿ ಹತ್ರ ಬರ್ತಾಳೆ. ಅಂಗಡಿ ಹತ್ರ ಬಂದಿರ್ತಾಳೆ. ಸೂರ್ಯ ಫೋನ್ ಮಾಡ್ತಾನೆ, ಎಲ್ಲಿದೀಯಮ್ಮ ಅಂತ ಕೇಳ್ತಾರೆ. ಆಗ ಅಮ್ಮ ನೋಡೋದಕ್ಕೆ ಅಲ್ಲಿ ಹೂ ಅಂಗಡಿ ಹತ್ರ ಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು, 1,60,000 ರೆಡಿ ಇದೆ, ನಾನು ತಗೊಂಡು ಅಲ್ಲೇ ಬರ್ತೀನಿ, ನೀನು ಅಲ್ಲೇ ಇರು ಅಂತ ಹೇಳಿಬಿಟ್ಟು ಸೂರ್ಯ ಹೇಳ್ತಾನೆ. ಸರಿ ರೀ ಅಂತ ಹೇಳಿ ಅವ್ರು ಫೋನ್ ಇಡ್ತಾಳೆ. ಇಲ್ಲಿ ಅವರ ಅಪ್ಪನ ಗಾಡಿ ನೋಡಿಬಿಟ್ಟು ಅಪ್ಪನ ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ದುಡ್ಡೆಲ್ಲ ಅರೇಂಜ್ ಮಾಡಿಕೊಂಡು ಹೋಗಿ ಲಾಯರ್ ಹತ್ರ ದುಡ್ಡು ಕೊಡ್ತಾಳೆ. ಸರ್, ನಮ್ಮಮ್ಮ ಕೇಸ್ ವಾಪಸ್ ತೊಗೊಂಡಿಲ್ಲ, ಆದರೆ ಈ ದುಡ್ಡು ಇಟ್ಕೊಂಡು ನೀವು ಹೇಗೆ ಕೇಸ್ನ ಸಾಲ್ವ್ ಮಾಡ್ತೀರಾ, ನನ್ನ ತಮ್ಮನ ಹೇಗೆ ಬಿಡುಗಡೆ ಮಾಡ್ತೀರಾ ಅಂತ ಹೇಳಿಬಿಟ್ಟು ಮೀನಾ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಆ ಲಾಯರ್ ಏನು ಮಾಡ್ತಾನೆ, ಮೀನಾ ತಮ್ಮನ ಹೊರಗಡೆ ತರೋದಕ್ಕೆ ಯಾವ ಥರ ಪ್ರಯತ್ನ ಪಡ್ತಾನೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.